ಇವತ್ತು ನಮ್ಮ ಜೊತೆ ಯಾರಿದ್ದಾರಪ್ಪ ಅಂತ ಅಂದ್ರೆ ಫ್ರೀಕಿ ಬ್ರೋ.
ಜಯನಗರ ಅಂದ್ರೆ ಧ್ರುವಣ ಇರಬೇಕು, JP ನಗರ ಅಂದ್ರೆ ಕಿಚ್ಚ ಬಾಸ್ ಇರಬೇಕು, ಶಿವಮೊಗ್ಗ ಅಂದ್ರೆ ನಮ್ಮ Ajay ಇರಬೇಕು. ಪ್ಯಾಂಟ್ ಚಿಪ್ಪಾಕ್ಬೇಕಾ? ಪ್ಯಾಂಟ್ ಚಿಪ್ಪಾಕ್ಬೇಕು ಹೇಳು.
ಜಯ ಆಂಜನೇಯ. ಅಣ್ಣ ಬಂದ ನೋಡಿ ಅಣ್ಣ. ತುಂಬಾ ಜನ ದ್ರೋಣನ್ನ ಟ್ರೋಲ್ ಮಾಡ್ತಾರೆ. ದ್ರೋಣಂಗೆ ಬಾಸ್ ಇದ್ದಾರೆ ಯಾರು ಅಂತ ಗೊತ್ತಾ? ಗೊತ್ತಿಲ್ಲ ನಿಮ್ಗೆ ಯಾರಿಗೂ? ಬಾಸ್ ತೋರಿಸ್ಲಾ ನಾನು? ಸೊ ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Ajay. Welcome or welcome back to my YouTube channel.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
Welcome back to my mini vlog, ಚಿಕ್ಕ ವ್ಲಾಗ್. ಇವತ್ತು ನಮ್ಮ ಜೊತೆ ಯಾರಿದ್ದಾರಪ್ಪ ಅಂತ ಅಂದರೆ ಫ್ರೀಕಿ ಬ್ರೋ. ಹಾಯ್ ಮಾಡಿ ಬ್ರೋ, ಯೂಟ್ಯೂಬ್ ವ್ಲಾಗು. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಹೂವು ತಗೊಂಡು ಹೋಗ್ತಾ ಇದೀವಿ ಮತ್ತೆ ಯಾರೋ ಒಬ್ರು ಸೆಲೆಬ್ರಿಟಿ ಮೀಟ್ ಮಾಡೋದಕ್ಕೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸೆಲೆಬ್ರಿಟಿ ಯಾರಪ್ಪ ಅಂತಂದರೆ ಹಾಂ ಅಲ್ಲಿ ಹೋಗಿ ಹೇಳ್ತೀವಿ. ಸೊ ಈ ಸೆಲೆಬ್ರಿಟಿ ತುಂಬ ಫ್ಯಾನ್ ಬೇಸ್ ಇದೆ. ಮೂವಿ ಹೆಸರು ಹೇಳ್ಬೇಡ ಮಚ್ಚ, ಗೊತ್ತಾಗ್ಬಿಡುತ್ತೆ ಫ್ಯಾನ್ಸ್ಗಳಿಗೆ. ತುಂಬ ಫ್ಯಾನ್ ಬೇಸ್ ಇದೆ ಈ ಒಬ್ಬ ಸೆಲೆಬ್ರಿಟಿಗೆ. ಗೊತ್ತಾ ಮತ್ತೆ ಮಚ್ಚ, ಇಷ್ಟು ದೊಡ್ಡ ಹಾರ ತಗೊಂಡು ನಮ್ಮ ಫ್ರೀಕಿ ಬ್ರೋ ನಾನು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಫ್ಯಾನ್ ಬೇಸ್ ಇದೆ ಈ ಒಬ್ಬರು ಸೆಲೆಬ್ರಿಟಿಗೆ. ನೋಡೋದಕ್ಕೆ ಹೋಗ್ತಿದ್ದೀವಿ. ಅದೇನೋ ಸರ್ಪ್ರೈಸ್ ನಮಗೋಸ್ಕರ ಏನೋ ಸರ್ಪ್ರೈಸ್ ಕೊಡೋದಕ್ಕೆ, ನಮ್ಮ ಫ್ರೆಂಡ್ಗೆ ಫ್ರೀಕಿ ಬ್ರೋಗೆ ಏನೋ ಸರ್ಪ್ರೈಸ್ ಕೊಡೋದಕ್ಕೆ ಕರೀತಿದ್ದಾರೆ. ಇದು ಚಿಕ್ಕ ವ್ಲಾಗು, ತುಂಬ ದೊಡ್ಡದು ಲೆಂತ್ ಏನಿರಲ್ಲ, ಚಿಕ್ಕ ವ್ಲಾಗ್, ಮಿನಿ ವ್ಲಾಗ್, ಏನೊಂದು 10 ನಿಮಿಷ ಇರ್ಬೋದು ಅನ್ಕೋ ಈ ವ್ಲಾಗ್ನ ನೋಡ್ತಿರೋರು. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂತಂದ್ರೆ ಈ ಒಂದು ವ್ಲಾಗ್ಗೆ 1K likes ಬರಬೇಕು ಅಂತ ಮಚ್ಚ. ಬರುತ್ತಾ?
ಬಂದೇ ಬರುತ್ತೆ.
ಸೊ
ಹೀರೋ ನೋಡಿದ ತಕ್ಷಣ ಕೊಟ್ಬಿಡ್ತಾರೆ ಫ್ಯಾನ್ಸ್.
ಫ್ಯಾನ್ಸೇ ಕೊಟ್ಬಿಡ್ತಾರೆ ನನ್ನ ಪ್ರಕಾರ. ಅವ್ರನ್ನ ನೋಡಿದ ತಕ್ಷಣ ಖುಷಿ ಖುಷಿಯಿಂದ ಕೊಟ್ಬಿಡ್ತಾರೆ. ಯಾಕಂದ್ರೆ ಹೋದ್ಸಲಿ ನನ್ಗೊಂದು ಪ್ರಮೋಷನ್ ಮಾಡ್ಕೊಟ್ಟಿದ್ರು ಯೂಟ್ಯೂಬ್ದು, ಸಕ್ಕತ್ತಾಗಿ ಹೊಡಿತು ಮಾತ್ರ ಯೂಟ್ಯೂಬ್ ವಿಡಿಯೋ. ಆಮೇಲೆ ಫ್ಯಾನ್ಸು ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ರು, ಸಕ್ಕತ್ತಾಗಿ ರೀಚ್ ಆಗಿತ್ತು ಯೂಟ್ಯೂಬಲ್ಲಿ ವ್ಲಾಗ್. ಅದು ತುಂಬ ಲೆಂತ್ ಇತ್ತು, 24 ನಿಮಿಷ ಇದ್ದಿದ್ದು ವಿಡಿಯೋಗೂ ಸಪೋರ್ಟ್ ಮಾಡಿದ್ರು. ಸೊ ಇದು ಚಿಕ್ಕ ವ್ಲಾಗು, ಈ ವಿಡಿಯೋಗೂ ತುಂಬ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ಹಂಗೆ ನನ್ನ ಎಕ್ಸ್ಪೆಕ್ಟೇಷನ್ 1K likes. ಅಣ್ಣನ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ ಎಲ್ಲರೂ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಂಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅದನ್ನ Subscribe ಆಗ್ಬಿಡಿ. ಜಯ ಆಂಜನೇಯ, ಹೋಗೋಣ.
ಖತಮ್.
ಆ್ಯಕ್ಚುಲಿ ನಾನು ಫಸ್ಟು ವ್ಲಾಗ್ನ ಇಲ್ಲೇ ಸ್ಟಾರ್ಟ್ ಮಾಡಿದ್ದು. ಮುಂಚೆ 24 ಮಿನಿಟ್ಸ್ ಇತ್ತು ವ್ಲಾಗು. ಇದೇ ಜಾಗದಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟಿದ್ರೆ ಮಾತ್ರ ಈ ವಿಡಿಯೋಗೂ ಅಷ್ಟೇ ಸರಿಯಾಗಿ ರೆಸ್ಪಾನ್ಸ್ ಕೊಡಿ.
ಕೊಡಲ್ಲ, ಏನ್ ಮಾಡ್ಕೋತೀಯ? ಕಿತ್ಕೋತೀಯಾ?
ಜಯನಗರ್ ಅಂದ ತಕ್ಷಣನೇ ಗೊತ್ತಾಗೋಗ್ಬಿಡುತ್ತೆ ಎಷ್ಟೋ ಜನಕ್ಕೆ.
ಕೊಡಲ್ಲ.
ಮಚ್ಚ, ಏನ್ ಗೊತ್ತಾ, ಜಯನಗರ ಅಂದ ತಕ್ಷಣ ಎಷ್ಟೋ ಜನಕ್ಕೆ ಬ್ಲಾಗ್ ನೋಡ್ತಾ ಇರೋ ಎಷ್ಟೋ ಜನಕ್ಕೆ ಯಾವ ಸೆಲೆಬ್ರಿಟಿ ನೋಡಕ್ ಹೋಗ್ತಾರೆ ಅಂತ ಗೊತ್ತಾಗ್ಬಿಟ್ಟಿರುತ್ತೆ.
ಜಯನಗರ ಅಂದ್ರೆ ಧ್ರುವಣ ಇರಬೇಕು, ಮಲ್ಲೇಶ್ವರಂ ಅಂದ್ರೆ ಫ್ರೀಕ್ ಇರಬೇಕು.
ಶಿವಮೊಗ್ಗ ಅಂದ್ರೆ
ನಮ್ಮ ಮಜಾ ಇರಬೇಕು, ನಮ್ಮ ಮಜಾ ಇರಬೇಕು.
ಇನ್ನು ಇನ್ನು ಏನೋ ಬೇಕು ಇನ್ನು. ಈಗ ಹೇಳು ಮಚ್ಚ, ಈಗ ಹೇಳು ಮಚ್ಚ.
ಜಯನಗರ ಅಂದ್ರೆ ಧ್ರುವಣ ಇರಬೇಕು, ಜೆಪಿ ನಗರ ಅಂದ್ರೆ ಕಿಚ್ಚ ಭಾಷೆ ಇರಬೇಕು, ಶಿವಮೊಗ್ಗ ಅಂದ್ರೆ ನಮ್ಮ ಮಜಾ ಇರಬೇಕು.
ರಾಜರಾಜೇಶ್ವರಿ ನಗರ ಅಂತ ಅಂದ್ರೆ ಡಿ ಬಾಸ್ ಮನೆ ಇರಬೇಕು.
ಅದು ಈ ಹೆಸರಿಗಿರತ್ತ.
ಗಾಯ್ಸ್, ಮೆಟ್ರೋ ಬಂತು. ಏನ್ಲ ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು, ತಿಳ್ಕೊಳ್ಳ.
ಮುಂದೆ
ಜಯನಗರ್ ಕೊನೆಗೂ ಬಂದ, ನನ್ನ ಕೈಗೆ ಹೂವು ಕೊಟ್ಟ, ವಿಡಿಯೋ ಮಾಡಬೇಕು ಅನ್ನೋದಕ್ಕೋಸ್ಕರ. ಇಟ್ಕೊಳ್ಳೋ ಮಚ್ಚ.
ಪ್ಯಾಂಟ್ ಚಿಪ್ಪಾಕ್ಬೇಕಾ? ಪ್ಯಾಂಟ್ ಚಿಪ್ಪಾಕ್ಬೇಕು ಹೇಳು, ನಮ್ಮ ಹಿಡ್ಕೊಂತಲ್ಲ ಏನು.
ಮಚ್ಚ ಮಚ್ಚ, ಏನೋ ಸ್ವಲ್ಪ ಹಂಗೆ ಪ್ಯಾಂಟ್ ಉದುರುತ್ತಾ ಇತ್ತು ಮಚ್ಚ, ನೋಡು.
ಯಾವ ಹೇಳು ಮಚ್ಚ ಅದು?
ಅಧ್ಯಕ್ಷ.
ನಮಸ್ತೆ ಸರ್.
ಗೈಸ್, ಫೈನಲಿ ಜಯನಗರಕ್ಕೆ ಬಂದು ಇನ್ನು ಸೆಲೆಬ್ರಿಟಿ ಮನೆಗೆ ಹೋಗ್ಬೇಕು ಮಚ್ಚ. ಏನು ಗುರು, ಇಷ್ಟೊಂದು ಸಖತ್ತಾಗ್ರ ಹುಡುಗಿರು ಮಚ್ಚ. ಬೆಂಗಳೂರು ಹುಡುಗಿರು ಆದ್ರೂ ಸಿಕ್ಕಾಪಟ್ಟೆ ಸಖತ್ತಾಗಿರ್ತಾರಲ್ವಾ?
ಏಯ್, ಏನೋ ಹೇಳ್ತಾ ಇದೆಯಲ್ಲ ಏಯ್.
ಹಾ?
ಕನ್ನಡದಲ್ಲಿ ಒಂದು ಸಾಂಗ್ ಇದು ಕೇಳಿಲ್ವಾ?
ಯಾವುದು?
ಮೇಲೆಲ್ಲ ತಳುಗು ಬೆಳಕು
ಸುಂದರಿ, ಒಳಗೆ ನೋಡು ಬೆಳಕು ತರವರಿ.
ಹುಡುಗಿಗೆ ಚುಯಿಂಗಮು ತಮ್ಮ ಓದಿ ನೋಡಿ ಮಾಡಿ ಮೋಡಿ ಮಾಡಿ ಮನ್ಸು ಕೊಡ್ಬೇಕಮ್ಮ.
ಗೈಸ, ಏನಪ್ಪಾ ಅಂತಂದ್ರೆ ಧ್ರುವಣನ್ ನೋಡೋದಕ್ಕೆ ಹೊರಗಡೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಬಟ್ ನಾವು ಮನೆ ಒಳಗೆ ಬಂದಿದ್ದೀವಿ. ಧ್ರುವಣನ ವ್ಯಕ್ತಿತ್ವ ನೋಡ್ಬೇಕು ಅಂತಂದ್ರೆ ಹೊರಗಡೆ ಜಸ್ಟ್ ಫ್ಯಾನ್ಸ್ ನೋಡಕ್ ಬಂದಿರೋರ್ಗೆ ಏನ್ ಮಾಡಿದಾನೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಗೈಸ, ಹೊರಗಡೆ ಅಭಿಮಾನಿಗಳು ಬಂದಿದ್ದಾರೆ ಅಂದ್ಬಿಟ್ಟು
ಭಾನುವಾರ ಫ್ಯಾನ್ಸ್ ಎಲ್ಲ ಬರ್ತಾ ಇರ್ತಾರೆ, ಆಗ್ತಾ ಇರ್ತಾರೆ ಅಂತ ಹೇಳು.
ಭಾನುವಾರನಾ? ನೋಡ್ರಿ, ಹೊರಗಡೆ ಫ್ಯಾನ್ಸು ನೋಡಕ್ ಬಂದಿರೋರ್ಗೆ ಊಟದ ಸಹಾಯ ಮಾಡ್ತಿದ್ರೆ, ಊಟ ಹಾಕ್ತಿದ್ರೆ, ಅನ್ನ ಹಾಕ್ತಿದ್ರೆ. ಇದರಲ್ಲೇ ಗೊತ್ತಾಗುತ್ತೆ ಧ್ರುವಣನ ವ್ಯಕ್ತಿತ್ವ ಏನು ಅಂತ. ಜಯ ಆಂಜನೇಯ.
ಬಿಸಿ ಆಗ್ಬಿಡ್ತೀರಾ? ಮೊನ್ನೆ ತಿರುಪತಿಗೆ ಹೋಗಿದ್ದೆ, ಮಂಡ್ಯಕ್ಕೆ ಹೋಗಿದ್ವಲ್ಲ, ಅವತ್ತು ನೈಟ್ ಹಂಗೆ ಬಂದು
ಬೇಡ.
ಕಾಲ್ ಮುಗಿಬೇಕು.
ಇದೇ ಬಿಡಿ, ಏನೇ ಬಿಡ್ಲಿ.
ಅಲ್ಲಿ ರೋಡ್ಗೆ ಹೋದ್ರೆ ತಿರ್ಗಾ ಬಿಡ್ತೀರಾ ಒಂಚೂರು ಅಂತ
ಏನಾದ್ರು ತಿನ್ಕೊಂಡ್ರು.
ಗುರು, ಏನ್ ಗುರು, ಅಗೋರಿಗಳು ಮೀಟ್ ಮಾಡಿದಾಗಿಂದ ಹಿಂಗೆ ಏನೇನ ಹಾಕೊಂಡು ಓಡಾಡ್ತಾ ಇದ್ಯಾ? ಇಲ್ಲೇ ಹೊಡಿದ್ದೀನಿ ಮನೇಲಿ, ಒಂಚೂರು ಅವಳಿ ಕೊಟ್ಟರೆ ಹೊಟ್ಬಿಡ್ತೀನಿ ಹಂಗೆ ಸತ್ತೋಗ್ಬಿಡ್ತೀನಿ. ಆ ಕಡೆ ನಂಬರ್ ಬೇರೆ ಕೊಟ್ಟವ್ರೆ.
ಮಕ್ಕಳಿಗೂ ಕೊಡ್ಬೇಕು, ರಾಯನ್ ಕೊಡ್ಬೇಕು, ಹಚ್ಚಿ ಎಲ್ಲೋ ಕೊಡಿಸ್ಬೇಕು. ಎರಡಿದೆ.
ಏನಿಲ್ಲ ಆ ಕಡೆ ನಂಬರ್ ಕೊಡ್ತಾರೆ.
ಮಕ್ಕಳು ನೀವೇ ತಿಂದು ನಿಂತ್ಕೊಂಡ್ಬಿಟ್ಟಿರ.
ಸರಿ ಶಿಷ್ಯ, ಬಂದಾಗೆಲ್ಲ ರೀಲ್ಸ್ ಮಾಡ್ಕೊಂಡು ಅವನು.
ಇಲ್ಲೇ ಒಂದು ಮಾಡಿದೆ ನಮ್ಮ ಮನೆ ಮುಂದೆ ನೋಡೋಣ.
ಗೈಸ್ ನೋಡಿ ಧ್ರುವಣ್ಣನ ಫ್ಯಾನ್ಸ್ ಎಲ್ಲ.
ತೆರ್ಲ ಇನ್ನೂ ಉಳ್ಳ.
ಸರ್ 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 ಗೈಸ್, ಎಷ್ಟು ಫ್ಯಾನ್ ಬೇಸ್ ನೋಡಿ, ಅವರಿಗೋಸ್ಕರ ಊಟ. ತುಂಬಾ ಜನ ಧ್ರುವಣನ್ನ ಟ್ರೋಲ್ ಮಾಡ್ತಾರೆ, ಏ ಅವ್ನ ಮುಂದೆ ಅವ್ರ ಮುಂದೆ ಬಂದು ವಿಡಿಯೋಸ್ ಮಾಡ್ತಾರೆ, ಕುಣಿತಾರೆ, ಆಡ್ತಾರೆ ಅಂತ. ಪಾಪ ಅವ್ರ ಕಷ್ಟ ಏನು ಅಂತ ಈಗ ನಾನು ತೋರಿಸ್ತೀನಿ ನೋಡ್ರಿ, ಎಷ್ಟು ಬೆವರ್ತಿದ್ದಾರೆ ಅಂತ,
ಹ್ಞೂ ಬೈ, ಮಾಡಿಸ್ಕೊಡ್ತೀನಿ, ಪ್ರಾಪರ್ ಆಗಿ ವಿಡಿಯೋ ಮಾಡಿಸ್ಕೊಡ್ತೀನಿ.
ಎಷ್ಟು ಬೆವರ್ತಿದ್ದಾರೆ ಅಂತ ಧ್ರುವಣ.
ಫುಲ್ಲು ಸೌಂಡ್ ಇದೆ ಇಲ್ಲಿ ಮೇಲ್ಗಡೆ ಮನೆ ಒಳಗಡೆ ಕ್ಲೀನಾಗಿ ಅವ್ರು ನನ್ನ ಕಂಟೆಂಟ್ ಕಳಿಸ್ಬಿಡ್ಲಿ, ವಿಡಿಯೋ ಮಾಡಿಸ್ಬಿಟ್ಟು ಕಳಿಸ್ತೀನಿ.
ಎಷ್ಟು ಜನ ಬಂದು ಮಾತಾಡ್ಸೋ ತನಕ ಬರೀ ನಿಂತ್ಕೊಂಡೇ ಇರ್ತಾರೆ,
ಇನ್ನೇ ನನ್ನ ಹತ್ರ ನನ್ಗೆ ಯಾರ್ಯಾರ ಹತ್ರ ಆಗುತ್ತೆ ನಾನೆಲ್ಲ ಮಾಡಿಸ್ ಕಳಿಸ್ತೀನಿ ವಿಡಿಯೋ. ಅವ್ರು ತಲೆ ಕೆಡಿಸ್ಕೊಂಬಿಡ ಅಂತ.
ಚೇರ್ ಇಲ್ಲ ಏನಿಲ್ಲ, ಬರೀಗಲ್ಲ.
ಓಕೆ ಓಕೆ
ನಾವೇ ಒಂದು 10 ನಿಮಿಷ ನಿಂತ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಕಂಟೆಂಟ್ ಇಸ್ಕೊನಪ್ಪ.
ಬಟ್ ಅವರು 1 ಅವರ್ 2 ಅವರ್ 5 ಅವರ್ ಆದರೂ ಅಭಿಮಾನಿಗಳಿಗೋಸ್ಕರ ನಿಂತ್ಕೊಂಡು ಮಾಡ್ತಾರೆ.
ಅದು ನೀನ್ ಸೆಲೆಕ್ಟ್ ಮಾಡಿ ಕಳ್ಸಿ, HD convert ಮಾಡ್ಕೊಂಡು ಕಳಿಸ್ಬಿಡು.
ಗ್ರೇಟು. ಅಷ್ಟೆಲ್ಲ ಬೆವ್ರು ಸುರ್ಸ್ಕೊಂಡು ಮಾಡ್ತಾರೆ ಅಂತಂದ್ರೆ ಅಭಿಮಾನಿಗಳನ್ನ ಎಲ್ಲಿಟ್ಟಿದ್ದಾರೆ ನೋಡ್ರಿ, ಎಷ್ಟು ಬೆವರ್ತಿದ್ದಾರೆ. ಗೈಸ, ಏನಪ್ಪಾ ಅಂತಂದ್ರೆ ಒಂದು ಟ್ಯಾಟೋ ತೋರಿಸ್ತೀನಿ ನೋಡಿ, ದ್ರೋಣಂದು. ಮಾರ್ಟಿನ್ದು. ಬ್ರೋ, ಎಷ್ಟು ವರ್ಷ ಆಯ್ತು ಬ್ರೋ ಇದನ್ನ ಹಾಕ್ಸಿ?
10 ತಿಂಗಳು.
10 ತಿಂಗಳಾಯ್ತಾ?
10 ತಿಂಗಳು.
ಬ್ರೋ, ನೋವಾಗ್ಲಿಲ್ವಾ?
ಏನಾಗಿಲ್ಲ.
ನೋವೇನಾಗಿಲ್ಲ? ಅಭಿಮಾನದ ಮುಂದೆ ಏನಿಲ್ಲ ಅಲ್ಲ?
ಮತ್ತೆ ಏನಿಲ್ಲ.
ಅಭಿಮಾನಿ ಅಂದ್ರೆ ಇವ್ರ ತರ ಇರ್ಬೇಕು. ಇದನ್ನ ಯೂಟ್ಯೂಬ್ ಬ್ಲಾಗಲ್ಲಿ ಹಾಕ್ತೀನಿ ಬ್ರೋ, ಬೇಜಾರು ಮಾಡ್ಕೋಬೇಡಿ.
ಏ ಹಾಕಣ, ಅದಕ್ಕೆ ಬೇಜಾರಿಲ್ಲ.
ಎಷ್ಟು ನೋವಾಯ್ತು ಏನೋ ಗೊತ್ತಿಲ್ಲ ಪಾಪ. 3, 2, 1 start.
Viral ಆಗೋಗ್ಬಿಟ್ರೆ ಸರಿ ಆಯ್ತಾ?
ಗೈಸ, ಏನಪ್ಪಾ ಅಂತಂದ್ರೆ ದ್ರೋಣನ ಮನೆ ತೋರಿಸ್ತೀನಿ ನೋಡ್ರಿ, ದ್ರೋಣನ ಮನೆಯಲ್ಲಿ ಯಾವ ತರ ಐತೆ ಅಂತ. ಜಯ ಆಂಜನೇಯ. ಇಲ್ಲೊಬ್ರು ಜಯ ಆಂಜನೇಯ. ಇದೆ ನೋಡ್ರಿ ದ್ರೋಣನ್ ಬೆಡ್ರೂಮ್. ಪಾಪುಗಳೆಲ್ಲ ಪಾಪು ಎಲ್ಲ ಆಟ ಆಡೋದು ಇದೆ.
ಪಾಪ ಆಟ ಆಡಕ್ಕೆ. ಜಯ ಇನ್ನೊಂದು ಜಯ ಆಂಜನೇಯ.
ಜಯ ಆಂಜನೇಯ. ಇಲ್ಲೊಂದು ಜಯ ಆಂಜನೇಯ.
ಇನ್ನೊಂದು ಜಯ ಆಂಜನೇಯ ಯಾರೋ ಗಿಫ್ಟ್.
ನಾವು ಜಯ ಆಂಜನೇಯ. ದ್ರೋಣವ್ರ ಮನೆಯಲ್ಲಿ ಎಲ್ಲ ಫುಲ್ಲು ವ್ಲಾಗ್ ಮಾಡಿದೀನಿ. ಸೊ ಹೂನಾರನ ದ್ರೋಣಗೆ ಹಾಕೋಣ ಅಂತ ಬಂದು, ಅಂದ್ರೆ ದ್ರೋಣ ತುಂಬಾ ಸಿಂಪಲ್ಲು, ಹಾಕಿಸ್ಕೊಳ್ಳಿಲ್ಲ ಹೂನಾರನ, ಅದಕ್ಕೆ ಅವ್ರ ಬಾಸ್ಕ್ ಹಾಕ್ತಿದೀವಿ.
ಅವ್ರ ಬಾಸ್. ಅವ್ರ ಬಾಸ್ ಯಾರು?
ದ್ರೋಣಂಗೆ ಬಾಸ್ ಇದ್ದಾರೆ ಯಾರು ಅಂತ ಗೊತ್ತಾ? ಗೊತ್ತಿಲ್ಲ ನಿಮ್ಗೆ ಯಾರಿಗೂ? ಬಾಸ್ ತೋರಿಸ್ಲಾ ನಾನು? ಜಯ ಆಂಜನೇಯ. ಹೂನಾರ ಹಾಕ್ತೋ ಕೊನೆಗೆ. ಸಿಕ್ಕಾಪಟ್ಟೆ ಭಾರ ಇತ್ತು ಹೂನಾರ.
ಮ್ಯಾಮ್, ಇದು ಹಾಕ್ಬಿಡೋಣ.
ಏ ಬೇಡ, ಸುಮ್ಮನಿರು, ಸುಮ್ಮನೆ ಮೇಲೆ ಇದಾಗುತ್ತೆ. ನಾವೇನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೋ ಹಂಗೆ ಹಿಂಗೆ ಅಂತ ಮನೆಗೆ ಬಂದು ವೀಡಿಯೋ ಮಾಡ್ದೋ, ಫೋಟೋ ತಗೊಂಡು.
ಊಟ ಮಾಡಕ್ ಕರ್ಕೊಂಡು ಹೋಗ್ತಾರೆ ಇವಾಗ.
ಈಗ ಅಶ್ವಿನ್ ಅಣ್ಣ ಅಂತಿದ್ರೆ ದ್ರೋಣನ close friend, Right hand, ಅವರು ನಮ್ಮನ್ನ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ.
right hand.
ಅಲ್ಲೆಲ್ಲ ವ್ಲಾಗ್ ಎಲ್ಲ ಮಾಡೋಕ್ಕಾಗಲ್ಲ.
ಫೋಟೋ
ಸೊ ಅಲ್ಲೆಲ್ಲ ವ್ಲಾಗ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲೇ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಊಟ ಮುಗಿಸ್ಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ರೌಡಿ ಬಿಟ್ರು.
ಸೊ ಫ್ಯಾಮ್ ನೋಡೋದಲ್ಲ, ಫುಲ್ಲು ಎಕ್ಸೈಟ್ ಆಗಿದ್ದೆ. ದ್ರೋಣವ್ರ ಮನೆಗೆ ಹೋದೆ, ಫುಲ್ಲು ಊಟ ಮಾಡಿಸಿದ್ರು. ಎಷ್ಟು ತುಂಬ ಜನ ಬಂದಿದ್ರು. ನಾನು ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ, ಏನಂತ ಅಂದರೆ ದ್ರೋಣವ್ರ ಮನೆ ಮುಂದೆ ಬಂದರೆ ಏನೋ ಮಾಡ್ಸಲ್ಲ, ಹಂಗೆ ಬಂದು ರೀಲ್ಸ್ ಮಾಡ್ತಾರೆ, ಫೋಟೋ ತಗೊಂತಾರೆ, ಹಂಗೆ ಹಿಂಗೆ ಅಂತ. ನಾನು ಜಸ್ಟ್ ಯಾವುದೇ ವ್ಯಕ್ತಿ ಆಗಲಿ ಅರ್ಧ ಗಂಟೆ ಒಂದು ಜಾಗದಲ್ಲಿ ನಿಂತಿದ್ದ ಜಾಗದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ನೂರಾರು ಜನ, 200, 300, 400 ಜನ ತನಕ ಎಲ್ಲ ಬಂದು ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡು ಫೋಟೋ ತಗೊಂಡು ಹೋಗ್ತಾರೆ. ಏನು ಮಚ್ಚ, ಅಷ್ಟೊತ್ತು ಯಾರು ನಿಂತ್ಕೊಳ್ಳೋದೇ ಇಲ್ಲ. ಅರ್ಧ ಗಂಟೆ ನಾವೇ ನಿಂತ್ಕೊಳ್ಳೋಕ್ಕಾಗಲ್ಲ. ಆ ಥರ ನಿಂತ್ಕೊಂಡು ಯಾವುದೇ ಹೀರೋ ಆಗಲಿ, ಯಾವುದೇ ಸೆಲೆಬ್ರಿಟಿ ಆಗಲಿ ಆ ಥರ ಮಾಡಲ್ಲ. ಅಷ್ಟು ಮಾಡ್ತಾರೆ ಅಂತ ಅಂದರೆ ಅಲ್ಲೇ ಅರ್ಥ ಮಾಡ್ಕೋಬೇಕು ಅವ್ರ ವ್ಯಕ್ತಿತ್ವ ಏನು ಅಂತ. ಮತ್ತು ಊಟ ತಿಂಡಿ ಪ್ರತಿಯೊಂದು ಕೊಡಿಸ್ತಾರೆ. ಯಾವುದೇ ಹೀರೋ ಆಗಲಿ, ಯಾವುದೇ ಸೆಲೆಬ್ರಿಟೀಸ್ ಆಗಲಿ ಆ ಥರ ಮಾಡಲ್ಲ. ಅವ್ರು ಮಾಡ್ತಾರೆ ಅಂತಂದರೆ ಅವ್ರ ವ್ಯಕ್ತಿತ್ವ ಅಲ್ಲೇ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಮತ್ತು ನಾನು ಕಂಡಂಗೆ ಮಚ್ಚ ಇನ್ನೊಂದೇನು ಗೊತ್ತಾ? ಬರೀ ಫೋಟೋಸ್ ವೀಡಿಯೋಸ್ ಅಷ್ಟೇ ಅಲ್ಲ, ಎಷ್ಟೋ ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರೋದನ್ನ ಹೇಳ್ಕೊಂಡು ತುಂಬ ಜನ ಬಂದವ್ರು ಮಚ್ಚ, ತುಂಬ ಜನ ಬಂದರು. ಅವರಿಗೆ ಎಷ್ಟೋ ಅವ್ರ ಕೈಲಿ ಆದಷ್ಟು ದುಡ್ಡನ್ನ ಕೊಟ್ಬಿಟ್ಟು ಸಮಾಧಾನ ಮಾಡಿ ಹೇಳ್ ಕಳಿಸ್ತಾರೆ. ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೇಳ್ಕೊಂಬಾರ್ದು ಅಂತಾರೆ, ಹೇಳ್ಕೊಳ್ಳೋದ ತುಂಬಾ ಜನ. ನಾನು ಹೇಳ್ತೀನಿ.
ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ, ದರ್ಶನ ಮಾಡ್ತಾರೆ, ಸುದೀಪ್ ಎಲ್ಲರೂ ಮಾಡ್ತಾರೆ.
ಎಲ್ಲರೂ ಮಾಡ್ತಾರೆ.
ಆದ್ರೆ ನಮಗೆ ಕಾಣಲ್ಲ ಅದು.
ಕಾಣಲ್ಲ ಅಷ್ಟೇ.
ನಮ್ಗೆ ಇವಾಗ ರಿಯಲ್ ಆಗಿ ನಾವು ನೋಡಿರೋದು.
ಇವತ್ತು ರಿಯಲ್ ಆಗಿ.
ಧ್ರುವಣ್ಣನ ರಿಯಲ್ ಆಗಿ ನೋಡಿದ್. ಹಂಗಂದ್ರೆ ಎಷ್ಟು ಹೀರೋಗಳು ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ. ಧ್ರುವಣ್ಣ ಮಾಡಿ ನೋಡಿ ನಾವು ಫುಲ್ಲು ಶಾಕ್ ಆಗ್ಬಿಟ್ಟು, ನಂಗೆ ಶಾಕ್ ಅಂತಾರೆ ಅದೇನಂದ್ರೆ ಅದು ಶಾಕು, ತುಂಬಾ ತುಂಬಾ ಖುಷಿ.
ನಾವು ಕಣ್ಣಾರೆ ನೋಡ್ಬಿಟ್ಟೆ ಇವತ್ತು. ಯಪ್ಪ, ಎಷ್ಟೋ ಜನ ಬಂದು ಅಣ್ಣ ನಮಗೆ ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಕಷ್ಟ ಇದೆ ಅಂತ ಹೇಳ್ಕೊಂಡಾಗ ಅವ್ರ ಕೈಲಾದಷ್ಟು ದುಡ್ಡು ಕೊಟ್ಟು ಸಮಾಧಾನ ಮಾಡಿ ಅವ್ರ ಹೊಟ್ಟೆ ತುಂಬ ಊಟ ಕೊಟ್ಟು ಕಳಿಸ್ತಾರೆ ಅಂತಂದ್ರೆ ಎಷ್ಟೇ ಹೇಳಿದ್ರು ಸಾಲದು ಆ ವ್ಯಕ್ತಿ ಗುಣನ.
ನನಗೆ ಫುಲ್ಲು ಮೈಯೆಲ್ಲ ಶಾಕ್ ಹೊಡಿತಾ ಇತ್ತು.
ಆಮೇಲೆ ಕೆಡಿ ಮೂವಿ ಮಾತ್ರ ಕತೆ, ಕೆಲವೊಂದು ಕತೆ ಕೇಳ್ಕೊಂಡ್ ಬಂದಿದ್ದೀವಿ.
ಕತೆ ಇವಾಗ.
ಮೂವಿ ಮಾತ್ರ ಫುಲ್ಲು ಸೈಕ್ ಆಗೈತೆ ಅನ್ಕೊಂಡ್ಬಿಟ್ಟಿದೀನಿ. ಹಂಗೆ ಇರುತ್ತೆ, ಸೈಕ್ ಆಗಿರುತ್ತೆ.
ಯಾವುದೇ ಫಿಲಮ್ ಬಂದ್ರು
ಯಾವುದೇ ಶೂಟೆ. ಕೆಡಿ ಆಪೋಸಿಟ್ ಯಾವುದೇ ಮೂವಿ ಬಂದ್ರು ಮಚ್ಚ ಶೂಟೆ ಪಕ್ಕ.
ಶೂಟೆ ಪಕ್ಕ. ಬಾಸ್ ಫಿಲಮ್ ಬಂದ್ರು ಶೂಟೆ ಆಗ್ಬಿಡುತ್ತೆ. ಹಲೋ.
ಸೊ ಇಷ್ಟನ್ನ ಹೇಳ್ತಾ ಈ ಒಂದು ವ್ಲಾಗ್ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ Subscribe ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಹಂಗೆ ಠಣ್ ಅಂತ ಪ್ರೆಸ್ ಮಾಡಿ, ನನ್ನ ನೋಟಿಫಿಕೇಶನ್ ಎಲ್ಲ ನಿಮ್ಗೆ ಸಿಗುತ್ತೆ. ಸೊ ಇಷ್ಟನ್ನ ಹೇಳ್ತಾ ಧ್ರುವಣ್ಣನ ಮನೆ ವ್ಲಾಗ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Till then take care, bye, love you all.
ದಯವಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು Subscribe ಆಗಿ ಫಾಲೋ ಮಾಡಿ. Thank you so much. Jaya Anjaneya.
Jaya Anjaneya.